ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳು, ಹಲವಾರು ಬಗೆಯ ಜನರು, ಅವರಿಗೆ ಹಲವಾರು ಬಗೆಯ ವೇಷಭೂಷಣಗಳು. ಒಂದೆಡೆ ಬಿಸಿಲು ಖಾರ ಜಾಸ್ತಿಯಾದರೆ ಮತ್ತೊಂದೆಡೆ ಸಮುದ್ರ ಹಾಗೂ ಮೀನು ಸಾರಿನ ಕಂಪು. ಬಾರೋ ದೋಸ್ತ ಅಂದ್ರು ಒಂದೇ, ಬಾರ್ಲಾ ಅಂಟಮ್ಮ ಅಂದ್ರು ಒಂದೇ. ಇಷ್ಟೊಂದು ವಿಭಿನ್ನತೆಗಳ ನಡುವೆಯೂ ನಮ್ಮೆಲ್ಲರನ್ನೂ ಒಗ್ಗೂಡಿಸುವ ಶಕ್ತಿಯೇ ಕನ್ನಡ. ಜೀವ ಕನ್ನಡ, ಉಸಿರು ಕನ್ನಡ, ನಮ್ಮ ನೆತ್ತರದ ಕಣ ಕಣದಲ್ಲೂ ಪಾದದಿಂದ ನೆತ್ತಿಯವರೆಗೂ ಕನ್ನಡವೇ ಸರ್ವಸ್ವ, ಕನ್ನಡವೇ ನಮ್ಮಮ್ಮ. ಕರ್ನಾಟಕದ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲೂ ಇದೇ ಭಾವ ರಾರಾಜಿಸುತ್ತಿದ್ದರೆ, ಮೂವತ್ತನೇ ಜಿಲ್ಲೆಯಾದ ನಮ್ಮ ಬೆಂಗಳೂರು, ನಮ್ಮ ರಾಜಧಾನಿಯಲ್ಲಿ ವಲಸಿಗರ ತೀಟೆ ಹೆಚ್ಚಾಗುತ್ತಿದೆ. ಕನ್ನಡಕ್ಕೆ ಧಕ್ಕೆ ಹಾಗೂ ಅವಮಾನವೂ ಕೂಡ ಕಂಡುಬರುತ್ತಿದೆ. ಇದರ ವಿರುದ್ಧ ರೊಚ್ಚಿಗೇಳುವ ಸಮಯ ಹಾಗೂ ಪ್ರಸಂಗವನ್ನು ಮುಂದಿಡುವ ಪ್ರಯತ್ನವೇ ಈ ದೃಶ್ಯದ ತುಣುಕು. ಸಾವಿರದ ಒಂಬೈನೂರ ಐವತ್ತಾರರಿಂದಲೂ ಕರ್ನಾಟಕದ ಏಕೀಕರಣದ ಸಂಭ್ರಮವನ್ನು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಎಂಬ ಹೆಸರಿನಲ್ಲಿ ನಮ್ಮ ಜನ್ಮಸಿದ್ಧ ಹಕ್ಕಾಗಿ ನಾವು, ಅಂದರೆ ಹೆಮ್ಮೆಯ ಕನ್ನಡಿಗರು, ಆಚರಿಸುತ್ತಲೇ ಬರುತ್ತಿದ್ದೇವೆ. ಈ ಪದ್ಧತಿಯನ್ನು ವಲಸಿಗರು ಬದುಕು ಹುಡುಕಿಕೊಳ್ಳಲು ಕನ್ನಡಿಗರ ಕೃಪಾ ಕಟಾಕ್ಷದಿಂದ ಹುಟ್ಟಿಕೊಂಡಿರುವ ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರದಲ್ಲೂ ಕೂಡ, ಅಂದರೆ I T ಕಂಪನಿಗಳಲ್ಲೂ ಕೂಡ ತರಬೇಕೆಂಬ ಮಹದಾಸೆಯಿಂದ ಮಂಡ್ಯದ ಭಂಟ ನವೀನ್ ಮಲ್ಲೇನಹಳ್ಳಿಯವರು ಐಟಿಸಿ ಇನ್ಫೋಟೆಕ್ ಎಂಬ ಬೆಂಗಳೂರಿನ I T ಕಂಪನಿಯ ಮುಖ್ಯ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿಕೊಂಡೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಸಂಸ್ಥೆಯಲ್ಲೂ ಆಚರಿಸಬೇಕು ಎಂಬ ಮಹದಾಸೆಯನ್ನು ಕಂಡರು. ಅವರು ಕಂಡ ಕನಸಿನಂತೆಯೇ ಹೆಮ್ಮೆಯ ಕನ್ನಡಿಗ ಎಂಬ ಚಿಕ್ಕ ಕನ್ನಡ ಪ್ರೇಮಿಗಳ ಗುಂಪೊಂದನ್ನು ಒಗ್ಗೂಡಿಸಿದರು. ಎರಡು ಸಾವಿರದ ಹದಿನೇಳರಲ್ಲಿ ಐಟಿಸಿ ಇನ್ಫೋಟೆಕ್ನ ಒಳಾಂಗಣದಲ್ಲಿಯೇ ಇಡೀ ಮಾಹಿತಿ ತಂತ್ರಜ್ಞಾನದ ವಲಯವೇ ತಿರುಗಿ ನೋಡುವ ಹಾಗೆ ಕನ್ನಡದ ಹಬ್ಬವನ್ನು ಬೃಹತ್ ಉತ್ಸವವನ್ನಾಗಿಸಿದರು. ಐಟಿಸಿ ಇನ್ಫೋಟೆಕ್ ಕಂಪನಿ ಒಳಗಿನ ಎಲ್ಲಾ ಕನ್ನಡಿಗರ ಸಂತಸದ ಕೂಗು ಮುಗಿಲು ಮುಟ್ಟಿತು. ಈ ಅತಿಯಾದ ಸಂತಸವೇ ನವೀನ್ ಮಲ್ಲೇನಹಳ್ಳಿ ಅವರಿಗೆ ವಿಷವಾಗಿ ಪರಿಗಣಿಸಬಹುದು ಎಂದು ಯಾರೂ ಊಹಿಸಿರಲಿಲ್ಲ. ಹೌದು ಗೆಳೆಯರೇ, ಎರಡು ಸಾವಿರದ ಹದಿನೇಳರ ಕನ್ನಡ ರಾಜ್ಯೋತ್ಸವದ ಮಹಾ ಯಶಸ್ಸನ್ನು ಕಂಡು ಎಲ್ಲ ವಲಸೆ ಬಂದ ಮೇಲ್ವಿಚಾರಕರಿಗೆ ಪ್ರೀತಿಯಿಂದ ಹಾಗೂ ಮರ್ಯಾದೆ ಪೂರ್ವಕವಾಗಿ ಸನ್ಮಾನ ಮಾಡಿದ್ದ ಹೆಮ್ಮೆಯ ಕನ್ನಡಿಗ ಎಂಬ ಗುಂಪನ್ನು ಒಳಸಂಚು ಹಾಗೂ ಕಾರ್ಪೊರೇಟ್ ರಾಜಕೀಯದಿಂದ ಒಡೆಯಲಾಯಿತು. Gold class award, top performer award, effective manager award, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡು ಹಲವಾರು ಕೋಟಿ ಪ್ರಾಜೆಕ್ಟ್ಗಳನ್ನು ಸಹ ಐಟಿಸಿ ಇನ್ಫೋಟೆಕ್ಗೆ ತಂದುಕೊಟ್ಟು ಕಂಪನಿಗೆ ಸದಾ ಹಲವಾರು ಕೋಟಿ ಲಾಭವನ್ನೇ ತಂದುಕೊಟ್ಟಿದ್ದಂತಹ ಅತಿ ಉನ್ನತ ಉದ್ಯೋಗಿ ನವೀನ್ ಮಲ್ಲೇನಹಳ್ಳಿಯವರನ್ನು ಸುಳ್ಳು ಪಟ್ಟ ಕಟ್ಟಿ ಅವರನ್ನು ಟಾರ್ಗೆಟ್ ಮಾಡಲಾಯಿತು. ಸತತವಾಗಿ ಒಂಬತ್ತು ತಿಂಗಳುಗಳ ಕಾಲ ಐಟಿಸಿ ಇನ್ಫೋಟೆಕ್ನ ವಲಸೆ ಬಂದ ಮೇಲ್ವಿಚಾರಕರು ಕೆಲಸದ ಸ್ವಾತಂತ್ರ್ಯ, ಅಧಿಕಾರಗಳನ್ನು ಕಸಿದುಕೊಂಡು ಮಾನಸಿಕ ಕಿರುಕುಳ ಕೊಡುತ್ತಲೇ ಬಂದರು. ಈ ನೋವಿನ ನಡುವೆಯೇ ಎರಡು ಸಾವಿರದ ಹದಿನೆಂಟರ ರಾಜ್ಯೋತ್ಸವವೂ ಬಂದೇ ಬಿಟ್ಟಿತು. ಎರಡು ಸಾವಿರದ ಹದಿನೇಳರ ರಾಜ್ಯೋತ್ಸವಕ್ಕೆ ಸಮರ್ಥನೆಯನ್ನೇ ನೀಡಿದ್ದ ಐಟಿಸಿ ಇನ್ಫೋಟೆಕ್ನ ಮೇಲ್ವಿಚಾರಕರು ಎರಡು ಸಾವಿರದ ಹದಿನೆಂಟರ ರಾಜ್ಯೋತ್ಸವಕ್ಕೆ ಅನುಮತಿಯನ್ನೂ ಸಹ ನೀಡಲು ತಕರಾರೆತ್ತಿದರು. ಕನ್ನಡದ ಬಾವುಟವನ್ನು ಕರ್ನಾಟಕದಲ್ಲೇ, ಬೆಂಗಳೂರಿನಲ್ಲೇ ಹಾರಿಸಬಾರದು ಎಂದು ಆಜ್ಞೆ ಹೊರಡಿಸುವುದು.
It was, it was delayed, you, you put your spoke at the right uh, spot, it outcome came. That's all I can tell you. Okay, so uh, that's understood. I know what it is, he knows what it is, we know what it is, and we don't keep discussing.
Hmm Yeah, that's
Okay, so and uh, flag hoisting is not done anywhere, any other company, individual. And one more thing is, we are only Infotech, we are not I T C. Even I T C is not doing that. Okay, I T C even then it was doing was doing it in Clark Institute outside the campus. They never hoisted a Kannada flag with them. Because I am here, yeah. I am into the organization.
ಅಲ್ಲ, Because ನಾನು ಕೇಳಿದ್ರೆ
Clark Institute, ಆಮೇಲೆ ಬೇರೆ ಎಲ್ಲೋ ಒಂದು ಜಾಗ ಲಾಸ್ಟ್ ಟೈಮ್ ಮಾಡ್ಕೊಂಡ್ರು. I know, because when they go, they call me, no, I go to
ಅಲ್ಲ, ಅದ್ರಲ್ಲಿ ನನಗೆ ಅದನ್ನೇ ಕೇಳೋದು. Okay, why they're taking it so delicately? Because flag hoisting ಅಲ್ಲಿ, ಅಲ್ಲ, Flag ಹಾಯ್ಸ್ಟಿಂಗ್ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತಿಲ್ಲ. ಹಾಫ್ ಹಾರ್ಟೆಡ್ ತಗೊಂಡಿಲ್ಲ ನಾನು. I have taken it full hearted.
correct.
Okay, I am ready to take it with the management. Let them come up with whatever, because ನಮ್ಮ ಬಾವುಟ ನಾವು ಅಂಟ್ಸೋಕ್ಕಾಗಲ್ಲ ಅಂತಂದ್ರೆ ಯಾಕೆ? ನಮ್ಮ ಬಾವುಟ ನಾವು ಅಂಟ್ಸೋಕ್ಕಾಗಲ್ಲ ಅಂತಂದ್ರೆ ಯಾಕೆ? Why? Let them give a proper reason why we cannot flag hoist, why we cannot hoist flag.
Then I, I can tell you one thing. Yeah. Because I this has this is beyond my uh, thing.
ಅಲ್ಲ, ಅದಕ್ಕೆ ಹೇಳಿದ್ದು.
What are the three points? These are the three points they gave.
ಅಲ್ಲ, ಅದಕ್ಕೆ ಹೇಳಿದ್ದು.
They do it after five o'clock. Okay, it is very good. We'll also participate where, wherever whoever is available will be there at the thing. Flag hoisting will not. We will hoist Indian flag, like how I T C also does. We are tenants over here. This campus belongs to I T C. So we cannot.
ಅಲ್ಲ, ಈವನ್ I T ಸಿಗೂ ಬೇಕಾದ್ರೆ ಅದೇ ಹೇಳಿದ್ದು.
Uh,
ಹಂಗೆ ಬೇಕು ಅಂದ್ರೆ they appeal to I T C also, saying that why we cannot, if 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 the approval has to be taken.
no, no, that's what I'm telling you. No, that's what I'm telling you. See, what happened is, what is happening here is, we also don't have a foothold here. Keep that in mind. We are only a hundred percent subsidiary. Here, everything is I T C. I'm telling you, everything is I T C. Even if I have to leave your two-wheeler here, I have to take permission.
ಈ ತಕರಾರಿನ ಫಲವಾಗಿ ನವೀನ್ ಮಲ್ಲೇನಹಳ್ಳಿಯವರನ್ನು ಕಾನೂನಿನ ಬಲದಿಂದ ಮುರಿಯಬೇಕು ಎಂಬ ಯತ್ನ ಮಾಡಿ ಆರಕ್ಷಕರ ನೆರವನ್ನು ಪಡೆಯಲು ಕೂಡ ಹಿಂಜರಿಯಲಿಲ್ಲ ಐಟಿಸಿ ಇನ್ಫೋಟೆಕ್ನ ವಲಸೆ ಬಂದ ಮೇಲ್ವಿಚಾರಕರು. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ವೀರ ಕನ್ನಡಿಗ Kannada ಪರ ಹೋರಾಟಗಾರರ ನೆರವಿನಿಂದ ಹಾಗೂ ನಮ್ಮ ಕನ್ನಡದ ಆರಕ್ಷಕರಿಂದಲೇ ಪ್ರಶಂಸೆ ಪಡೆದು ಎಲ್ಲಾ ಅಲೆಗಳ ವಿರುದ್ಧ ಈಜಿ ಎರಡು ಸಾವಿರದ ಹದಿನೆಂಟರ ಕನ್ನಡ ರಾಜ್ಯೋತ್ಸವವನ್ನು ಐಟಿಸಿ ಇನ್ಫೋಟೆಕ್ನ ಒಳಾಂಗಣದಲ್ಲಿಯೇ ಭರ್ಜರಿಯಿಂದ ಮಾಡಿ ಕನ್ನಡದ ವೀರ ಪತಾಕೆಯನ್ನು ಹಾರಿಸಿದರು. ಎರಡು ಸಾವಿರದ ಹದಿನೆಂಟರ ನಮ್ಮ ಕನ್ನಡದ ಉತ್ಸವ ನಡೆಯುವ ಸಮಯದಲ್ಲಿ ಜನರೇಟರ್ಗಳನ್ನು ಆಫ್ ಮಾಡುವುದು, ಸೌಂಡ್ ಜಾಸ್ತಿ ಮಾಡಬೇಡಿ ಎಂದು ಆಜ್ಞೆಗಳನ್ನು ಹೊರಡಿಸುವುದು, ಈ ರೀತಿಯ ಸಣ್ಣತನದ ವಿಷಯಗಳನ್ನು ಐಟಿಸಿ ಇನ್ಫೋಟೆಕ್ನ ಮೇಲಧಿಕಾರಿಗಳು ತೋರಿಸಿದರು ಎಂಬ ಮಾತು ಇಲ್ಲಿ ಬೇಡ.
ಓ, ನಿಮ್ಮನ್ ಮಾತಾಡ್ಸಾಯ್ತು ಬನ್ರಿ. ಪರವಾಗಿಲ್ಲ, ಬಾಯಿ ಒಣಗೋದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರಿ. ಜೋರ ಚಪ್ಪಾಳೆ ಚಂದ್ರು ಅವ್ರಿಗೆ. ಲಾಸ್ಟ್ ಅಲ್ಲಿ Flag ಇತ್ತಲ್ಲ, ಎಲ್ಲಿ
Flag ಸ್ವಲ್ಪ ಕ್ಯಾನ್ಸಲ್ ಆಯ್ತು.
ಅದು? ಏನ್ ಗೊತ್ತಾ, ನಾವು ಕಾಲೇಜಲ್ಲಿ ಮ್ಯಾಡ್ ಆಡ್ಸ್ ಅಂತ ಮಾಡ್ತಾ ಇದ್ವಿ. ಮ್ಯಾಡ್ ಆಡ್ಸ್ ಮಾಡ್ಬೇಕಾರೆ ಇದನ್ ಮಾಡ್ಬೇಡಿ ಅದನ್ ಮಾಡ್ಬೇಡಿ ಅಂತ ಹೇಳೋರು. ಸ್ಕ್ರೀನಿಂಗ್ ಮಾಡ್ಬೇಕಾರೆ ಸ್ಟೇಜ್ ಮೇಲೆ ಬಂದ್ ಮಾಡ್ಬಿಟ್ಟು ಅಯ್ಯಯ್ಯೋ ಇದನ್ ಮಾಡ್ಬೇಡ ಅಂದಿದ್ರಲ್ಲಪ್ಪ ಅಂದ್ಬಿಡ್ತಾ ಇದ್ವಿ. ಹಂಗ್ ಮಾಡ್ಬಿಡ್ಬೇಕಾಯ್ತು, ಹೋಲಿ ಬಿಡಿ. ನಿಮಗೆ ಒಂದು ಮುಖ್ಯವಾದ ವಿಷಯ ಗುರುತುಪಡಿಸಲು ಇಷ್ಟಪಡುತ್ತೇವೆ ಗೆಳೆಯರೇ. ಎರಡು ಸಾವಿರದ ಹದಿನೆಂಟರ ಕನ್ನಡದ ಉತ್ಸವದಲ್ಲಿ ನಮ್ಮ ನೆರೆಹೊರೆ ರಾಜ್ಯಗಳಿಂದ ಬಂದಂತಹ ವಲಸಿಗರನ್ನು ಕೂಡ ನಾವು ಶಾಮೀಲುಪಡಿಸಿಕೊಳ್ಳಬೇಕು ಎಂದು ಕನ್ನಡದ ಉತ್ಸವವನ್ನು ಕನ್ನಡದ ಕ್ರೀಡೋತ್ಸವವನ್ನಾಗಿ ಮಾಡಿ ಎಲ್ಲ ವಲಸಿಗರನ್ನೂ ಕೂಡ ಭಾಗವಹಿಸಲು ಅನುವು ಮಾಡಿಕೊಟ್ಟರು ನವೀನ್ ಮಲ್ಲೇನಹಳ್ಳಿ. ಇಷ್ಟು ಒಳ್ಳೆತನದಿಂದ ಕನ್ನಡದ ಹಬ್ಬವನ್ನು ಆಚರಿಸಿದರೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಜನವರಿ ತಿಂಗಳಲ್ಲಿ ನವೀನ್ ಮಲ್ಲೇನಹಳ್ಳಿ ಅವರನ್ನು ಐಟಿಸಿ ಇನ್ಫೋಟೆಕ್ನ ಕೆಲಸದಿಂದ ವಜಾಗೊಳಿಸಲಾಯಿತು. ಇಷ್ಟಾದರೂ ತನ್ನ ಸತತ ಹೋರಾಟ ಬಿಡದೆ, ಒತ್ತಡಕ್ಕೆ ಮಣಿಯದೆ ಹಾಗೂ ಕನ್ನಡ ಪ್ರಾಧಿಕಾರದ ಮೊರೆ ಹೋಗಿ ತನ್ನ ವೃತ್ತಿ ಜೀವನವನ್ನು ಕಾಪಾಡಿಕೊಳ್ಳಲು ಐಟಿಸಿ ಇನ್ಫೋಟೆಕ್ನ ಆದೇಶವನ್ನು ತಿರಸ್ಕರಿಸಿ ಅದರ ವಿರುದ್ಧ ತಮ್ಮ ಹೋರಾಟವನ್ನು ಮುಂದುವರಿಸುತ್ತಲೇ ಬರುತ್ತಿದ್ದಾರೆ. ಕನ್ನಡದ ಸೇವಕನಿಗೆ ಇಂದು ಇಂತಹ ಪರಿಸ್ಥಿತಿ. ಇದು ನವೀನ್ ಮಲ್ಲೇನಹಳ್ಳಿ ಒಬ್ಬರ ಕಥೆಯಲ್ಲ, ಬೆಂಗಳೂರಿನಲ್ಲಿ ಕನ್ನಡಕ್ಕೋಸ್ಕರ ಬಂದಿರುವ ವ್ಯಥೆ. ಬೆಂಗಳೂರಿನಲ್ಲಿ ಕನ್ನಡಕ್ಕೆ ದುಡಿಯುವುದೇ ತಪ್ಪು, ಬೆಂಗಳೂರಿನಲ್ಲಿ ಕನ್ನಡದ ಪರ ಮಾತಾಡಿದರೆ ಕೆಲಸ ಕಳ್ಕೋತೀನಿ ಎಂದು ಹೆದರಿಕೊಂಡೇ ಜೀವನ ಸಾಗಿಸುತ್ತಿರುವವರು ಹಲವಾರು I T ಉದ್ಯಮಿಗಳು ಈ ದೃಶ್ಯಾವಳಿಯನ್ನು ನೋಡುತ್ತಲೇ ಇರಬಹುದು. ನಿಮ್ಮ ಎಲ್ಲ ಕಹಿ ಅನುಭವಗಳನ್ನು ಕೇಳಲು, ಅದನ್ನು ಕನ್ನಡಿಗರಿಗೆ ತಿಳಿಯಾಗಲ್ಲ ಒತ್ತಿ ಒತ್ತಿ ಹೇಳಿ ಕನ್ನಡವನ್ನು ಬೆಂಗಳೂರಿನ I T ಭಾರದ ಅಡಿ ಕುಸಿಯದೆ ಕಾಪಾಡುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನಿಮ್ಮ ಕಂಪನಿಗಳಲ್ಲಿ ಕನ್ನಡದ ಮೇಲೆ ನಡೆಯುತ್ತಿರುವ ಶೋಷಣೆಗಳನ್ನು ನಮಗೆ ತಿಳಿಸಿ. ನಾವು ನಿಮ್ಮ ಬೇಸರಕ್ಕೆ ಆದರದ ಬೆಸುಗೆಯಾಗಲು ಬಯಸುತ್ತೇವೆ. ಸಮಸ್ಯೆ ಅಟ್ ನಮ್ಮವರು ಡಾಟ್ I ಎನ್ಗೆ ನಿಮ್ಮ ವ್ಯಥೆಗಳನ್ನು ಕಳುಹಿಸಿ.